Patrode ಅಂದಾಗ ಹೆಸರು ಕೇಳಲಿಕ್ಕೆ ಒಂದೇ ಥರ ಇದ್ದರೂ ಕೂಡ ಮಾಡುವ ಅಡುಗೆಯಲ್ಲಿ ತುಂಬಾ ವ್ಯತ್ಯಾಸ ಇರ್ತದೆ. ಉಪ್ಪುಕರಿ ಆಗಿರ್ಬೋದು, ಮಸಾಲ patrode ಆಗಿರ್ಬೋದು, ತವಾ ಫ್ರೈ ಆಗಿರ್ಬೋದು, ಕಡುಬು ಆಗಿರ್ಬೋದು, ಹೀಗೆ ಬೇರೆ ಬೇರೆ ವಿಧದಲ್ಲಿ ಪತ್ರೊಡೆನ ಮಾಡ್ತಾರೆ. ಇವತ್ತು ಒಂದು ವಿಧ ಅಂದರೆ ಮಸಾಲೆ ಪತ್ರೊಡೆನ ಹೇಗೆ ಮಾಡೋದು ಅಂತ ನೋಡೋಣ. ಅದು ಬೇರೆ ಬೇರೆ ವಿಧಾನದಲ್ಲಿ ಉಂಟು. ನಮ್ಮ ಕಡೆ ಮಾಡುವ ಒಂದು ವಿಧಾನವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಈ ಕೆಸುವನ್ನು ಬಳಸಿಕೊಂಡು ಮಾಡ್ತಾ ಇದ್ದೇನೆ. ಇದು ಮಳೆ ಬಂದಾಗ ಹುಟ್ಟಿಕೊಳ್ಳುವಂತಹ ಕೆಸು, ಕಾಡ್ಚೇವು, ಕಾಡು ಕೆಸು ಅಂತ ಹೇಳ್ತಾರೆ, ಕಾಟಚೇವು ಅಂತ ಹೇಳ್ತಾರೆ ಇದಕ್ಕೆ, ಕಾಡು ಕೆಸು. ಇದರ ದಂಟನ್ನು ಕೂಡ ನಾವು ಮೇಲೋಗರ ಮಾಡ್ತೇವೆ. ಹುಳಿ ಆಗಿರ್ಬೋದು, ಬೆಂದಿ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಬೇರೆ ಬೇರೆ ಅಡುಗೆಗಳನ್ನು ಮಾಡ್ತಾರೆ. ನಾನು ಇದರಲ್ಲಿ ಒಂದು 22 ಎಲೆ ನನಗೆ ಇವತ್ತು ಬೇಕಾಗ್ತದೆ. ಅಂದರೆ 20ರಿಂದ 22 ಎಲೆ ನಾನು ತಗೊಳ್ಳುವ ಅಕ್ಕಿಯ ಅಳತೆಗೆ ಅಷ್ಟು ಎಲೆ ಸಾಕಾಗ್ತದೆ ನನಗೆ ನಾನು ಮಾಡುವ ಈ ವಿಧಾನಕ್ಕೆ. ನಿಮಗೆ ನಾನಿವತ್ತು ಸರಿಯಾದ ವಿಧಾನ, ಸರಿಯಾದ ಅಳತೆ ಹೇಗೆ ಅಂತ ತೋರಿಸ್ತೇನೆ. ಅಂದರೆ ಒಂದು ಕಪ್ ಅಕ್ಕಿಗೆ ಎಷ್ಟು ಮೆಣಸು ಬೇಕಾಗ್ತದೆ, ಎಷ್ಟು ಎಲೆ ಬೇಕಾಗ್ತದೆ, ಎಲ್ಲವನ್ನು ಸರಿಯಾದ ವಿಧಾನದ ಅಳತೆಯೊಂದಿಗೆ ಈ ರೆಸಿಪಿಯನ್ನು ತೋರಿಸ್ತೇನೆ. ತಗೊಂಡ ಎಲೆಯನ್ನೆಲ್ಲ ತೊಳ್ಕೊಂಡು ಒರೆಸಿ ಇಟ್ಟಿದ್ದೇನೆ. ಇದು ನಾನು ಹಿಂದಿನ ದಿನ ಕೊಯ್ದಿಟ್ಟು ನಾಳೆ ಮಾಡ್ತಾ ಇರೋದು patrode. ಇದನ್ನು ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಇಟ್ಟರೆ ಆಯಿತು. ತಕ್ಷಣಕ್ಕೆ ಕೂಡ ಈ ಕೆಸುವಿನಿಂದ ಪತ್ರೊಡೆಯನ್ನು ಮಾಡ್ಕೊಳ್ಬೋದು. ಇನ್ನು patrode ಕಡುಬು ಮಾಡಲಿಕ್ಕೆ ಇಲ್ಲಿ 4 ಬ್ಯಾಡಗಿ ಮೆಣಸು ಹಾಕ್ಕೊಂಡು ಇದನ್ನು ಮಧ್ಯಮ ಉರಿಯಲ್ಲಿಟ್ಟು 2 ನಿಮಿಷ ಹುರ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ 1 ದೊಡ್ಡ ಚಮಚ ಕೊತ್ತಂಬರಿ ಬೀಜ ಹಾಕಿ ಇದನ್ನು 1 ನಿಮಿಷ ಹುರ್ಕೊಳ್ತೇನೆ. ಮಸಾಲೆ ಹುರ್ಕೊಳ್ಳಿಕ್ಕೆ ಈಗ ಇಷ್ಟೇ. ಇದು patrode ಕಡುಬಿಗೆ ಇರುವಂಥ ಮಸಾಲೆ. ಇದೀಗ ತಣ್ಣಗೆ ಆದಮೇಲೆ ಮಿಕ್ಸಿ ಜಾರಿಗೆ ಹಾಕಿ 4 ಗಂಟೆ ನೆನೆಸಿರುವ 1 ಕಪ್ ಬೆಳ್ತಿಗೆ ಅಕ್ಕಿ, 1 ದೊಡ್ಡ ಚಮಚ ಉದ್ದಿನ ಬೇಳೆ ಮತ್ತು 1 ದೊಡ್ಡ ಚಮಚ ಹೆಸರು ಬೇಳೆ, ಇದು ಕೂಡ 4 ಗಂಟೆ ನೆನೆಸಿರೋದು, ಮತ್ತು 1 ಟೀ ಚಮಚ ಮೆಂತೆ, ಅದನ್ನು 4 ಗಂಟೆ ನೆನೆಸಿ ಆ ನೀರು ಸಮೇತ ಹಾಕಿದ್ದೇನೆ. 1 ಟೀ ಚಮಚ ಉಪ್ಪು, 1/4 ಟೀ ಚಮಚ ಅರಶಿನ ಪುಡಿ, 1 ಟೀ ಚಮಚ ಜೀರಿಗೆ, 10 ಎಸಳು ಬೆಳ್ಳುಳ್ಳಿ, ಅರ್ಧ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ, ಹಾಗೆ ರುಬ್ಬಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಿ ಸ್ವಲ್ಪ ಗಟ್ಟಿ ಸ್ಥಿರತೆಯಲ್ಲಿ ರವೆಯ ಹದಕ್ಕೆ ರುಬ್ಕೊಳ್ಬೇಕು. ಈಗ ಮಸಾಲೆ ರೆಡಿಯಾಗಿದೆ ಕಡುಬಿಗೆ. ಇನ್ನು ಇಲ್ಲಿ ಈಗ ನಾವು ಕುಯ್ದಿಟ್ಟ ಪತ್ರೊಡೆಯ ಎಲೆ ನೋಡಿ, ಇದನ್ನು ಒಂದರ ಮೇಲೆ ಒಂದು ಎಲೆಯನ್ನು ಇಟ್ಟು ಸುರುಳಿ ಸುತ್ತಿ ನಂತರ ಕಟ್ ಮಾಡಿಕೊಳ್ಬೇಕು. ಈ ತರಹ ಎಲೆಯನ್ನು 2 ರೌಂಡ್ ಮಾಡಿಕೊಂಡು, ಅಂದರೆ ಇದು ಒಂದು, ಇನ್ನೊಂದು ಇದೇ ತರಹದ ರೌಂಡ್ ಮಾಡಿಕೊಂಡು 2 ರೌಂಡ್ ಮಾಡಿಕೊಂಡು ಕಟ್ ಮಾಡ್ತೇನೆ. ಟೋಟಲಾಗಿ 22 ಎಲೆ ತಗೊಂಡಿದ್ದೇನೆ 1 ಕಪ್ ಅಕ್ಕಿಗೆ. ಹಾಗೆ ಕಡುಬಿಗೆ 4 ಬ್ಯಾಡಗಿ ಮೆಣಸು. ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಬೇಕು. ವುಡನ್ ಬೋರ್ಡಲ್ಲಿಟ್ಟು ಕೂಡ ಕಟ್ ಮಾಡಿಕೊಳ್ಬೋದು. ರುಬ್ಬಿದ ಮಸಾಲೆಯನ್ನು ಒಂದು ಅಗಲದ ಪಾತ್ರೆಗೆ ಹಾಕಿ ಕಟ್ ಮಾಡಿದ ಕೆಸುವಿನ ಎಲೆಯನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ಈ ಹಿಟ್ಟು ನಾವು ರುಬ್ಬುವಾಗ ತೆಳ್ಳಗೆ ಆಗಬಾರ್ದು ಅಂತ ಹೇಳೋದು. ತೆಳ್ಳಗೆ ಆದರೆ ಕಡುಬು ಅಂಟಂಟಾಗಿ ಬರ್ತದೆ ನೋಡಿ. ಕೆಲವರಿಗೆ ಈ ಈ ತರಹದ ಕಡುಬು ಮಾಡಲಿಕ್ಕೆ, patrode ಮಾಡಲಿಕ್ಕೆ ಎಲೆ ಕಡಿಮೆ ಸಾಕಾಗ್ತದೆ. ನಮಗೆ ಎಲೆ ಸ್ವಲ್ಪ ಜಾಸ್ತಿ ಬಳಸ್ತೇವೆ ನಾವು. ಈ ತರಹ ಈಗ ಹಿಟ್ಟು ರೆಡಿ ಆಯಿತು. ಇನ್ನಿದನ್ನು ಕಡುಬು ಥರ ಮಾಡಿ ಮಡಚಿಡಬೇಕು. ಇದು ಸಾಗುವಾಣಿ ಮರದ ಎಲೆ. ಇದರಲ್ಲಿ ಕಡುಬು ಮಾಡಿದರೆ ಕಲರ್ ತುಂಬ ಚೆನ್ನಾಗಿ ಬರ್ತದೆ, ಒಂಥರ ಬ್ರೌನ್ ಕಲರಿಗಾಗಿ. ಇಲ್ಲ ಈ ಎಲೆ ಸಿಗಲಿಲ್ಲ ಅಂದರೆ ಬಾಳೆ ಎಲೆ, ಉಪ್ಪಳಿಗೆ ಎಲೆಯಲ್ಲಿ ಕೂಡ ಮಡಚಿ ಇಡ್ಬೋದು, ಅಥವಾ ಕೆಸುವಿನ ಎಲೆಯಲ್ಲಿಯೇ ಇದನ್ನು ಮಡಚಿ ಇಡ್ಬೋದು. ದೊಡ್ಡ ಎಲೆ ಸಿಕ್ಕಿದರೆ ಅದರಲ್ಲೇ ಹಾಕಿ ಮಡಚಿ ಇಡ್ಬೋದು. ಈ ತರಹ ಮಡಚಿ ನಾನು ಈಗಾಗಲೇ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ನಂತರ ಅದರಲ್ಲಿಟ್ಟು ಈ ಕಡುಬನ್ನು ಬೇಯಿಸಿ. ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಕುದಿ ಬಂದಿದೆ ನೋಡಿ. ಇನ್ನೀಗ ಇದಕ್ಕೆ ಪ್ಲೇಟ್ ಇಟ್ಟು ಈ ಮಾಡಿದ ಕಡುಬನ್ನು ಇಟ್ಟು ಇದರಲ್ಲಿ ದೊಡ್ಡ ಉರಿಯಲ್ಲಿಟ್ಟು 30ರಿಂದ 45 ನಿಮಿಷ ಇದನ್ನು ಬೇಯಿಸಿಕೊಳ್ಬೇಕು. ಈಗ ಇಲ್ಲಿ ಬೆಂದಿದೆ, ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. 45 ನಿಮಿಷ ಬೇಯಿಸ್ಕೊಂಡಿದ್ದೇನೆ. ಇನ್ನು ಈ ಎಲೆಯಿಂದ ತೆಗಿಬೇಕಿದ್ರೆ ಸ್ವಲ್ಪ ತಣ್ಣಗಾಗಲಿ, ಇಲ್ಲಾಂದರೆ ಎಲೆಗೆ ಸ್ವಲ್ಪ ಅಂಟಿಕೊಳ್ಬೋದು, ಅದಕ್ಕೋಸ್ಕರ. ನೋಡಿ ಇಲ್ಲಿಗ ಇದು ಸ್ವಲ್ಪ ಬಿಸಿ ಇದೆ, ಇನ್ನೂ ಕೂಡ ಪೂರ್ತಿ ಆರಲಿಲ್ಲ. ಈಗ ಕಡುಬು ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಡುಬು ಅಂತ. ಇದನ್ನು ಹೀಗೆ ತೆಂಗಿನೆಣ್ಣೆ ಜೊತೆ ಹಾಕಿ ತಿನ್ಬೋದು, ಉಪ್ಕರಿ ಕೂಡ ಮಾಡ್ಬೋದು. ನಾನಿಲ್ಲಿ ಇದನ್ನೀಗ ಕಟ್ ಮಾಡಿಟ್ಟಿದ್ದೇನೆ. ಇನ್ನೀಗ ಮಸಾಲೆ ರುಬ್ಬಲಿಕ್ಕೆ 4 ಗುಂಟೂರು ಮೆಣಸು, 1 ದೊಡ್ಡ ಚಮಚ ಕೊತ್ತಂಬರಿ, ಎರಡು ಕೂಡ ಹುರ್ಕೊಂಡಿರೋದು, 3/4 ಕಪ್ ತೆಂಗಿನ ತುರಿ, 2ರಿಂದ 3 ಎಸಳು ಬೆಳ್ಳುಳ್ಳಿ, ಅರ್ಧ ಟೀ ಚಮಚ ಜೀರಿಗೆ, 1 ಈರುಳ್ಳಿ, ನಂತರ 1/4 ಟೀ ಚಮಚ ಅರಶಿನ ಪುಡಿ, ಕಾಲು ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ. ನಾವು ಕಡುಬಿಗೆ ಕೂಡ ಹಾಕಿದ್ದೇವೆ, ಹಾಗಾಗಿ ಇಲ್ಲಿ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೇನೆ. ಇಷ್ಟು ಹಾಕ್ಕೊಂಡು ರುಬ್ಬಲಿಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು. ಮಸಾಲೆ ರೆಡಿ ಆಯಿತು. ಇನ್ನು 1 ಈರುಳ್ಳಿ, ಅರ್ಧ ಟೀ ಚಮಚ ಉಪ್ಪು, 1 ಟೀ ಚಮಚ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಬೇಕು. ಇದೀಗ ತುಂಬ ದಪ್ಪ ಉಂಟು. ಅರ್ಧ ಕಪ್ನಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ನಾನು ಆ ನೀರನ್ನು ಹಾಕ್ಕೊಂಡಿದ್ದೇನೆ. ಮತ್ತೆ ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಇದಕ್ಕಿಂತ ತೆಳ್ಳಗೆ ಬೇಡ, ಸ್ವಲ್ಪ ದಪ್ಪ ಇದ್ರೇ ಇದು ರುಚಿ. ತೆಳ್ಳಗೆ ಆದರೆ ಚೆಂದ ಇರೋದಿಲ್ಲ ಅದು ತಿನ್ನಲಿಕ್ಕೆ. ಒಂದು 5ರಿಂದ 6 ನಿಮಿಷ ಮಧ್ಯಮ ಉರಿಯಲ್ಲಿ ಇದನ್ನೀಗ ಕುದಿಸ್ಕೊಂಡಿದ್ದೇನೆ. ಇನ್ನು ಇದಕ್ಕೆ ನಾವು ಈಗ patrode ಪೀಸ್ ಮಾಡಿಟ್ಟಿದ್ದೇವಲ್ವ, patrode ಕಡುಬನ್ನು, ಅದನ್ನು ಹಾಕ್ಕೊಳ್ಬೇಕು. ಹಾಕಿ ಮತ್ತೆ ಇದನ್ನು ಒಂದು 3ರಿಂದ 4 ನಿಮಿಷ ಕುದಿ ಬರಲಿಕ್ಕೆ ಬಿಡಬೇಕು. ಅಂದರೆ ಒಂದು ಕುದಿ ಬರಬೇಕು, ತುಂಬ ಮತ್ತೆ ಬೇಯಿಸೋದೆಲ್ಲ ಎಂತ ಬೇಡ, ಯಾಕಂದರೆ ಇದು ಮಸಾಲೆ ಕೂಡ ಕುದಿ ಬಂದಿದೆ, ಕಡುಬು ಕೂಡ ಬೆಂದಿರುವಂಥದ್ದೇ ಅಲ್ವಾ. ಈಗೊಂದು 3 ನಿಮಿಷ ಕುದಿಸ್ಕೊಂಡಿದ್ದೇನೆ ನೋಡಿ. ಈಗ ಇಲ್ಲಿ patrode ರೆಡಿ ಆಯಿತು. ಇನ್ನು ಬೇಕಾದರೆ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ನೀವು ಸಾಸಿವೆ ಮೆಣಸಿನ ಒಗ್ಗರಣೆ ಕೂಡ ಕೊಡ್ಬೋದು. ನಾನಿಲ್ಲಿ ಈರುಳ್ಳಿಯ ಒಗ್ಗರಣೆ ಕೊಡ್ತೇನೆ. ನನಗೆ ಈರುಳ್ಳಿ ಒಗ್ಗರಣೆ ಅಂದರೆ ತುಂಬ ಇಷ್ಟ. ಆಫ್ ಮಾಡ್ಕೊಂಡಿದ್ದೇನೆ. ಒಂದು ದೊಡ್ಡ ಚಮಚ ತುಪ್ಪಕ್ಕೆ 1 ಟೀ ಚಮಚ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಹಾಕಿ, ಈರುಳ್ಳಿ ಫ್ರೈ ಆದ ನಂತರ ಇದಕ್ಕೆ ಒಗ್ಗರಣೆ ಕೊಟ್ಟಿದ್ದೇನೆ. ಇನ್ನೀಗ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಹಾಗೆ ಇಟ್ಟಿದ್ದೆ ಒಗ್ಗರಣೆ ಹಾಕಿ.
ನಂತರ ಒಂದು ಸಲ ನಯವಾಗಿ ಇದನ್ನು ಮಿಶ್ರ ಮಾಡಿಕೊಂಡ್ರೆ ಆಯಿತು. ಇದು ಹಾಗೆ ಬಿಟ್ಟ ಮೇಲೆ ಇನ್ನೂ ಸ್ವಲ್ಪ ದಪ್ಪ ಆಗ್ತದೆ, ತಿನ್ನಲಿಕ್ಕಂತೂ ತುಂಬಾ ರುಚಿಯಾಗಿ ಇರ್ತದೆ. ಖಂಡಿತವಾಗ್ಲೂ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ. ನಿಮಗೆ ನಾನಿಲ್ಲಿ ಅಕ್ಕಿ ಅಳತೆಗೆ ಸರಿಯಾಗಿ ಎಷ್ಟು ಎಲೆ ಬೇಕು, ಎಷ್ಟು ಮೆಣಸು ಬೇಕು ಎಲ್ಲವನ್ನು ಸರಿಯಾದ ಒಂದು ಅಳತೆಯಲ್ಲಿ ನಿಮಗೆ ತಿಳಿಸಿದ್ದೇನೆ. ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಇರ್ತದೆ. ಮತ್ತು ಇನ್ನೊಂದು ರೆಸಿಪಿ ಜೊತೆ ಸಿಗೋಣ. ಹಾಗೆ ಪತ್ರೊಡೆಯಲ್ಲಿ ಕೂಡ ಹಲವಾರು ವಿಧ ಉಂಟು, ಅದರಲ್ಲಿ ಒಂದೊಂದೇ ವಿಧಾನವನ್ನು ನಿಮಗೆ ಸಾಧ್ಯವಾದರೆ ನಾನು ತೋರಿಸ್ತಾ ಹೋಗ್ತೇನೆ. ಈ ರೆಸಿಪಿ ಕೂಡ ಟ್ರೈ ಮಾಡಿ, ಟೇಸ್ಟ್ ಹೇಗೆ ಬಂದಿತ್ತು ಅಂತ ನೀವೇನಾದರೂ ಈ ರೆಸಿಪಿನ ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.